Wealth of recipes and ಬ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಸಕ್ಕರೆ ಮಾಡೋನ್ನು ತೋರಿಸ್ತಾ ಇದ್ದೀನಿ. ಹೆಂಗೂ ಸಂಕ್ರಾಂತಿ ಹಬ್ಬ ಬಂತಲ್ವಾ, ಮಾಡ್ತಾ ಇದ್ದೆ ನಾನು, ಅದರಿಂದ ನಿಮಗೂ ಶೇರ್ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಎತ್ತಿಟ್ಟಿರ್ತೀವಲ್ಲ ಈ ಸಕ್ಕರೆ ಅಚ್ಚುಗಳನ್ನೆಲ್ಲ, ಅದನ್ನೆಲ್ಲ ಒಂದು ಸತಿ ತೊಳಿಬೇಕು. ಧೂಳೆಲ್ಲ ಇದ್ದರೆ ಇರುತ್ತಲ್ವ, ಅದರಿಂದ ತೊಳೆದ್ಬಿಟ್ಟು ಆಮೇಲೆ ನಾವು ಮಾರನೇ ದಿವಸ ಮಾಡೋದನ್ನು ಇಡೀ ರಾತ್ರಿ ನೆನೆಸ್ಬಿಡ್ಬೇಕಾಗತ್ತೆ. ನೆನೆಸೋದ್ರಿಂದ ಏನಾಗುತ್ತೆ ಅಂದರೆ ಸಕ್ಕರೆ ಹೆಚ್ಚು ನಾವು ಮಾಡಬೇಕಾದ್ರೆ ಬೇಗ ಬಂದ್ಬಿಡುತ್ತೆ, ಅಂಟ್ಕೊಳ್ಳಲ್ಲ ಆ ಉದ್ದೇಶದಿಂದ. ಇಲ್ಲಿ 2 kg ಸಕ್ಕರೆನ ತೊಗೊಂಡಿರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕ್ರಿಸ್ಟಲ್ ಥರ ಸ್ವಲ್ಪ ದಪ್ಪಕ್ಕಿರಬೇಕು ಸಕ್ಕರೆ. ತೆಳು ಸಕ್ಕರೆ ಸಣ್ಣಕ್ಕಿರುತ್ತಲ್ಲ, ಅದರಲ್ಲೆಲ್ಲ ಮಾಡಿದ್ರೆ ಸರಿಯಾಗಿ ಬರೋಲ್ಲ. ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಸೋಸೋದಕ್ಕೆ ಬಟ್ಟೆ ತೊಗೊಂಡಿದ್ದೀನಿ. ಈ ಸಕ್ಕರೆಯನ್ನು ನಾವು ಒಂದು ದೊಡ್ಡ ಪಾತ್ರೆಗೆ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅಲ್ಲಿ ನೀರು ಮಾತ್ರ ಅದು ಮುಳುಗೋ ಅಷ್ಟಷ್ಟೇ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕ್ಬಿಟ್ರೆ ಅಯ್ಯೋ ಪಾಕ ತುಂಬ ಗಂಟೆಗಳು ತೊಗೊಂಬಿಡುತ್ತೆ. ಸೊ ಹಾಕಿ ಒಂದು ಅರ್ಧ ಗಂಟೆ ಇಟ್ಟರು ಕೂಡ ಅದೇನು ಕರಗಲ್ಲ, ಯಾಕಂದರೆ ನೀರು ಕಡಿಮೆ ಹಾಕಿರ್ತೀವಲ್ಲ. ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ನಾವು ಈ ಸಕ್ಕರೆನ ಕರಗಿಸ್ಬೇಕಾಗತ್ತೆ. ನಾವು ಕೈಯೆಲ್ಲ ಕೈಯಾಡಲಿಲ್ಲ ಅಂದರೆ ಅದೇನಾಗುತ್ತೆ, ಸಕ್ಕರೆ ತಳ ಹತ್ಕೊಂಬಿಟ್ರೆ ಸೀದ್ದಂಗೆ ಆಗ್ಬಿಡುತ್ತಲ್ವ. ಅದರಿಂದ ಮಧ್ಯ ಮಧ್ಯ ಕೈಯಾಡಿ ಆಡಿ ನಾವು ಸಕ್ಕರೆ ಕರಗಿಸ್ಕೊಂಡಾದ್ಮೇಲೆ ಇಲ್ಲಿ ಅರ್ಧ ಲೀಟ್ರ್ ಹಾಲಲ್ಲಿ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ. ಇಲ್ಲಿ ಕಾಯ್ದಿರೋ ಹಾಲು ಅಂತ ಏನು ಬೇಕಾಗಿಲ್ಲ, ಹಸಿ ಹಾಲು ಹಾಕ್ಕೊಂಡ್ರೂ ಪರವಾಗಿಲ್ಲ. ಇಲ್ಲಿ ನಮ್ಮ ಕಲ್ಮಶ ಕೊಳೆ ಏನಾದ್ರು ಇರುತ್ತಲ್ವ ಸಕ್ಕರೆಯಲ್ಲಿ, ಅದೆಲ್ಲ ಇಂಪ್ಯೂರಿಟೀಸ್ ಎಲ್ಲ ಸೋಸೋದಕ್ಕೋಸ್ಕರ ನಾವು ಇಲ್ಲಿ ಹಾಲು ಮತ್ತು ಮೊಸರನ್ನ ಯೂಸ್ ಮಾಡ್ಕೋತೀವಿ. ಇಲ್ಲಿ ಒಂದು 2 ಸ್ಪೂನ್ ಮೊಸರು ಹಾಕ್ಕೊಂಡೆ, ನೋಡಿದ್ರಲ್ಲ ನೀವು. ಹಾಲು ಫಸ್ಟ್ ಹಾಕ್ಕೊಂಡೆ, ಆಮೇಲೆ ಮೊಸರು ಹಾಕ್ಕೊಂಡೆ ನೋಡಿ. ಹಾಕಿದ ತಕ್ಷಣ ಈ ಥರ ಮೇಲೆ ಬಂದ್ಬಿಡುತ್ತೆ. ನಾವಿಲ್ಲಿ ಏನು ಮಾಡಬೇಕು ಅಂತಂದರೆ ನೋಡಿ, ಈ ಥರ ಬಂದಿದೆ ನೋಡಿ. ಮೇಲ್ಗಡೆ ಇರೋದನ್ನ ಫಸ್ಟ್ ತೊಗೊಂಬಿಡ್ಬೇಕು. ಅದು ಮೊಸರು ಥರ ಆಗಿದೆ ನೋಡಿ ಇದು. ಅದನ್ನು ತೆಗೆದ್ಬಿಡ್ಬೇಕು. ಎಲ್ಲ ಒಟ್ಟಿಗೆ ಮಾಡೋಕ್ಕೋದ್ರೆ ಲೇಟ್ ಆಗಿಬಿಡುತ್ತೆ ಅದು ಸೋಸೋದಕ್ಕೆ. ಅದಕ್ಕೆ ಇವಾಗ ಸ್ವಲ್ಪ ತಿಳಿ ಥರ ಬಂತು ಅಲ್ವಾ, ಇದನ್ನು ಫಸ್ಟು ನಾನು ಸೋಸ್ಕೊತಾ ಇದ್ದೀನಿ. ಸೊ ಬಟ್ಟೆ ಇವಾಗಲೇ ಹಾಕ್ಬಿಟ್ರೆ ತುಂಬ ಹೊತ್ತು ಹಿಡಿದ್ಬಿಡುತ್ತೆ ಸೋಸೋದಕ್ಕೆ. ಅದಕ್ಕೆ ನಾನು ನೋಡಿ ಈ ಥರ ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಈ ಫಸ್ಟು ಕಲಿಯೋರು ಈ ತುಂಬ ಈಸಿ ಟಿಕ್ಸ್ ಮತ್ತು ಟಿಪ್ಸ್ನ ಫಾಲೋ ಮಾಡಿ ಸಕ್ಕರೆ ಹೆಚ್ಚು ತುಂಬ ಸುಲಭವಾಗಿ ಮಾಡ್ಕೊಬೋದು ಮನೇಲೇ. ಮಕ್ಕಳು ಕೂಡ ಎಲ್ಲ ತಿನ್ಬೋದಲ್ವಾ, ಸೊ ಕೊಡ್ಬೋದು ಇದನ್ನು. ನೋಡಿ ಈ ಥರ ಒಂದು ಪಾತ್ರೆ ಕೆಳಗಡೆ ಇಟ್ಟರೆ ಅದು ಸೋರ್ಕೊಂಬಿಡುತ್ತೆ. ತುಂಬ ಪ್ರೆಸ್ಸೆಲ್ಲ ಮಾಡಬಾರ್ದು, ಮೇಲ್ಗಡೆ ಇರೋದೆಲ್ಲ ಬಿದ್ದುಬಿಡುತ್ತೆ. ಅದರಿಂದ ಎಷ್ಟು ಸೋರ್ಕೊಳ್ಳುತ್ತೋ ಅಷ್ಟು ಹಾಕ್ಬೇಕು. ಎರಡನೇ ಸರಿ ಸೋಸ್ಕೊತಿದ್ದೀನಿ, ಮತ್ತು ಹಾಲು ಮೊಸರು ಹಾಕೋತಿದ್ದೀನಿ ನೋಡಿ. ಅರ್ಧ ಲೀಟ್ರ್ ಹಾಲಲ್ಲಿ ಒಂದು 2 ಸ್ಪೂನ್ ಅಷ್ಟೇ ಮಿಕ್ತು, ಪೂರ್ತಿ ಯೂಸ್ ಮಾಡಿದ್ದೀನಿ ನಾನು. ಆವಾಗಲೇ ಸೋರ್ಕೊಂಡಿದ್ದೆ ನೋಡಿ ಫಸ್ಟ್ ಬ್ಯಾಚ್ದು ಅದು. ಅದು ಎಷ್ಟು ಪ್ರೆಸ್ ಮಾಡಿಬಿಟ್ರೆ ಏನಾಗುತ್ತೆ, ಮೇಲ್ಗಡೆ ಇರೋದು ಸೋಸಿರೋದೆಲ್ಲ ಕೆಳಗಡೆ ಬಿದ್ದುಬಿಡುತ್ತೆ. ಅದಕ್ಕೆ ಒಂದು 10-15 ನಿಮಿಷ ಬಿಟ್ಟು ಇಟ್ಬಿಟ್ರೆ ಅದು ಎಷ್ಟು ಇರೋ ಸಕ್ಕರೆ ಸಿರಪ್ ಎಲ್ಲ ಸೋಸ್ಕೊಂಬಿಡುತ್ತೆ. ಇವಾಗ ಸೆಕೆಂಡ್ ಬ್ಯಾಚ್ ಸೆಕೆಂಡ್ ಟೈಮು ನಾನು ಸೋಸ್ಕೊತಾ ಇದ್ದೀನಿ ನೋಡಿ ಇಲ್ಲಿ. ಅದನ್ನು ಕೂಡ ಅಷ್ಟೇ ಮೇಲ್ಗಡೆ ಫಸ್ಟ್ ತೊಗೊಂಬಿಟ್ಟು ಆಮೇಲೆ ಕೆಳಗಡೆ ಅದನ್ನ ಸೋಸ್ಕೊತಾ ಇದ್ದೀನಿ ಕ್ಷೀರ ಸಿರಪ್ನ.
ಪ್ರೆಸ್ ಅಂತೂ ಮಾಡಲೇಬಾರ್ದು, ಕೆಳಗಡೆ ಬಿದ್ದುಬಿಡುತ್ತೆ ಆ ಮೊಸರು ಥರ ಇರೋದು. ಸೊ ಅದರಿಂದ ಸುಮ್ಮನೆ ಈ ಸ್ಟ್ರೈನರಲ್ಲಿ ಏನಿರುತ್ತೋ ಮೇಲ್ಗಡೆ ಅದು ಇದ್ಬಿಟ್ಟು ಕೆಳಗಡೆ ಬಿಡುತ್ತೆ. ನೋಡಿ, ಲಾಸ್ಟಲ್ಲಿ ನಾನು ಇದು ಬಟ್ಟೆ ಹಾಕಿ ಸೋಸ್ಕೊತಿದ್ದೀನಿ. ಆ ಸಣ್ಣ ಸಣ್ಣದಿರೋ ಮೊಸರು ಹಾಲು ಏನಿರುತ್ತಲ್ವ, ಆ ಕೊಳೆ ಎಲ್ಲ ಎಲ್ಲ ಅಷ್ಟೊಂದು ಏನು ಕೊಳೆ ಬರಲಿಲ್ಲ, ಸಕ್ಕರೆ ತುಂಬ ಚೆನ್ನಾಗಿತ್ತು. ಕೆಲವು ಟೈಮ್ ಸಕ್ಕರೆ ಕ್ಲೀನಾಗಿ ಇರಲಿಲ್ಲ ಅಂದರೆ ಒಂಥರ ಕಲರೇ ಚೇಂಜ್ ಆಗಿಬಿಡುತ್ತೆ, ಕಪ್ ಕಪ್ಗೆಲ್ಲ ಬಂದ್ಬಿಡುತ್ತೆ. ನೀವು ಸಕ್ಕರೆ ಹಚ್ಚು ಮಾಡಬೇಕಾದ್ರೆ ನೀವು ನೋಡಿ ಸಕ್ಕರೆನ ತಗೋಬೇಕಾಗತ್ತೆ. ಸೊ ನೋಡಿ, ಎಷ್ಟೇ ಮಾಡಿದ್ರು ಇಲ್ಲಿ ಏನೂ ನನಗೆ ಅಂಥ ಇಂಪ್ಯೂರಿಟೀಸ್ ಅಥವಾ ಗಲೀಜು ಬರಲೇ ಇಲ್ಲ ಸಕ್ಕರೆಯಲ್ಲಿ. ಸೊ ಅದರಿಂದ ನೀವು ಅದೊಂದು ಇಂಪಾರ್ಟೆಂಟ್ ಸ್ಟೆಪ್ಪು, ನೀವು ಸಕ್ಕರೆ ಸೆಲೆಕ್ಟ್ ಮಾಡಬೇಕಾದ್ರೆ ಸಕ್ಕರೆ ಹೆಚ್ಚು ಮಾಡೋರು. ಸೊ ಅಂಗಡಿಲೇ ಸಿಗುತ್ತೆ, ಏನು ಮನೇಲಿ ಅಷ್ಟು ರಿಸ್ಕ್ ತೊಗೊಂಡು ಮಾಡೋದು ಅಂತ ಅಂದ್ಕೋಬೋದು. ಬಟ್ ಈ ಕಲೆ ಇದೆಯಲ್ಲ, ಇದು ಕಲ್ತಿರೋದು ತುಂಬ ವರ್ಷದಿಂದ ನಾನು ಮಾಡ್ತೀನಿ, ಅದರಿಂದ ಏನೋ ಖುಷಿಯಾಗುತ್ತೆ ಮಾಡೋದಕ್ಕೊಂಥರ. ನೋಡಿ, ಈ ಥರ ಮೌಲ್ಡ್ಸ್ ಎಲ್ಲ ತೊಗೊಂಡಿದ್ದೀನಿ, ಬಕೆಟಲ್ಲಿ ನೆನೆಸಿದ್ನಲ್ವಾ ಅದನ್ನೆಲ್ಲ ತೊಗೊಂಡು ಇದೆಲ್ಲ ಅಲ್ಲಿ ಕ್ಷೀರ ಸ್ವಲ್ಪ ಕುದಿಯೋಕೆ ಇಟ್ಬಿಟ್ಟು ಇದಕ್ಕೆಲ್ಲ ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಡ್ಬೇಕು. ಒಂದು ಇಬ್ಬರಿದ್ರೆ ನಮಗೆ ಕೆಲಸ ಸುಲಭ ಆಗುತ್ತೆ. ಸೊ ಒಬ್ಬರಿದ್ರೆ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗು. ಇದೆಲ್ಲ ನೋಡಿಕೊಂಡು ಎಲ್ಲ ಜೋಡಿಸ್ಕೊಂಡು ಎಲ್ಲ ರಬ್ಬರ್ ಬ್ಯಾಂಡ್ಗಳು ಹಾಕ್ಕೋಬೇಕು. ನೋಡಿ, ಇಲ್ಲಿ ನನ್ನ ಹತ್ರ ಈ ಯಾವ್ದು ಹೇಳಿ ತುಳಸಿ ಕಟ್ಟೆ ಆ ಥರದ್ದೆಲ್ಲ ಇದೆ. ಇದೆಲ್ಲ ಕೆಲವೆಲ್ಲ ಡಿಸೈನ್ಸ್ ಇದೆಯಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ನಾವು ಎಲ್ಲದಕ್ಕೂ ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೋಬೇಕು. ನಾನು ಈ ಬಿಗಿನರ್ಸ್ಗೋಸ್ಕರನೇ ಸ್ವಲ್ಪ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲೆಂತಿನೇ ಇದೆ, ಕೊನೆವರೆಗೂ ನೋಡಿ ಈಸಿಯಾಗಿ ಮಾಡ್ಕೋಬೋದು ಇಂಟ್ರೆಸ್ಟ್ ಇರೋರು. ನೋಡಿ, ಈ ಥರ ಎಲ್ಲ ಈ ಮೌಲ್ಡ್ಸ್ ಎಲ್ಲ ಈ ಥರ ರಬ್ಬರ್ ಬ್ಯಾಂಡ್ ಹಾಕೋಬೇಕು. ಈ ತುಳಸಿ ಕಟ್ಟೆ ಥರ ಇರುತ್ತಲ್ಲ, ಕಬ್ಬಿನ ಜಲ್ಲೆ ಥರ ಡಿಫ್ರೆಂಟ್ ಡಿಸೈನ್ಸ್ ಇದೆ, ಅದಕ್ಕೆಲ್ಲ ನಾವು ನೋಡಿಕೊಂಡು ಈ ಥರ ರಬ್ಬರ್ ಬ್ಯಾಂಡ್ಗಳು ಹಾಕ್ಕೋಬೇಕು. ಸರಿಯಾಗಿ ಹಾಕಿಲ್ಲ ಅಂದರೆ ಏನಾಗುತ್ತೆ, ಸಿರಪ್ ಕೆಳಗಡೆಯಿಂದ ಹೊಟ್ಟೋಗ್ಬಿಡುತ್ತೆ, ನಮ್ಮದು ಪಾಕ ಹಾಕ್ತೀವಲ್ಲ ಆವಾಗ. ಅದರಿಂದ ನೀಟಾಗಿ ಹಾಕೋಬೇಕು. ಅದೇ ಥರ ಯಾರು ಒಬ್ರು ಹಾಕೊಟ್ಬಿಟ್ರೆ ಈಸಿ ಆಗುತ್ತೆ. ಸೊ ನಮಗೆಲ್ಲ ಅಭ್ಯಾಸ ಆಗಿರೋದ್ರಿಂದ ಏನೂ ಅನಿಸೋದಿಲ್ಲ, ತುಂಬ ಸುಲಭ. ಅಲ್ಲಿ ಪಕ್ಕದಲ್ಲಿ ಪಾಕ ಕುದಿಯೋಕ್ಕೆ ಇಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ನಾನು ಇದಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ತೀನಿ. ರಾತ್ರಿನೇ ಎಲ್ಲ ಹಾಕಿ ಇಡೋಕ್ಕೆ ಹೋಗಬಾರ್ದು, ಯಾಕಂದರೆ ಅದು ನೆನಿಬೇಕು ಚೆನ್ನಾಗಿ. ನಾನು ಹೇಳಿದ್ನಲ್ಲ ನಿಮಗೆ, ಅಚ್ಚು ಒಳಗಡೆ ಪಾಕ ಹಾಕಿದ ತಕ್ಷಣ ಒಂದು 5 ನಿಮಿಷಕ್ಕೆ ಸಲೀಸಾಗಿ ಈಸಿಯಾಗಿ ಬಂದ್ಬಿಡುತ್ತೆ ನಿಮಗೆ ಅಚ್ಚುಗಳು. ಅದರಿಂದ ನೀರಲ್ಲೇ ಇರಬೇಕದು. ನೋಡಿ, ಈ ಥರ ಎಲ್ಲ ಹಾಕ್ಕೋಬೇಕು. ತೋರಿಸ್ತಾ ಇದ್ದೀನಿ ಪ್ರತಿಯೊಂದು ನಿಮಗೆ. ಸೊ ಇದೇನಾದರೆ ಮನೇಲಿ ಮಾಡಿರೋದ್ರಿಂದ ಮಕ್ಕಳು ತಿನ್ಬೋದು. ಸೊ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಇದರಲ್ಲೆಲ್ಲ ಈ ಸಕ್ಕರೆಲಿರೋ ಇಂಪ್ಯೂರಿಟೀಸು ಕಲ್ಮಶ ಎಲ್ಲ ತೆಗ್ದಿರ್ತೀವಲ್ಲ, ಸೊ ಹೊಟ್ಟೆ ನೋವಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾಯಿದ್ರು. ಚಿಕ್ಕ ಮಕ್ಳಿಗೆ ಹೇಳ್ತಾಯಿದ್ದೀನಿ. ನೋಡಿ, ಈ ಥರ ಕುದಿಯೋಕೆ ಇಡಬೇಕು. ಅದು ಕುದೀತಾ ಇರ್ಬೇಕಾದ್ರೆ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ಇದನ್ನೆಲ್ಲ ತುಂಬ ವೀಡಿಯೋ ಲೆಂತಿ ಆಗುತ್ತಲ್ಲ ಅದರಿಂದ. ನೋಡಿ, ಈ ಥರ ಬಿಳಿಗೆ ಅದು ಬರುತ್ತೆ.
ಪಾಕ ಕೆಳಗಡೆ ಇಟ್ಕೊಂಡು ತುಂಬ ಹೊತ್ತು ಕೈ ಆಡಬೇಕು. ನೀವು ಸ್ಟವ್ ಮೇಲೆ ಇಟ್ಬಿಟ್ಟು ಈ ಥರ ಮಾಡಿದ್ರೆ ಒಂದೇ ಸತಿ ಬಂದ್ಬಿಡುತ್ತೆ ಪಾಕ, ಅವಾಗ ತುಂಬ ಕಷ್ಟ ಆಗುತ್ತೆ ನಿಮಗೆ, ಮೌಲ್ಡ್ಸ್ಗೆಲ್ಲ ಹಾಕೋಕ್ಕೆ ಆಗಲ್ಲ. ಸೊ ಅದರಿಂದ ಏನು ಮಾಡಬೇಕು, ಕೆಳಗಡೆ ಇಟ್ಕೊಂಡು ತುಂಬ ಹೊತ್ತು ಬಿಸಿ ಆದಾಗ ಹಿಂಗೆ ಆಡಿದ್ರೆ ಅಲ್ಲಿ ಗುಳ್ಳೆಗಳೆಲ್ಲ ಬಂದಿರುತ್ತೆ, ಅದೆಲ್ಲ ಒಡೆಯುತ್ತೆ. ಆವಾಗ ನಿಮಗೆ ಪ್ಲೇನ್ ಪಾಕ ಥರ ಬರುತ್ತೆ. ಆವಾಗ ನೀವು ಪೋರಿಂಗ್ ಕನ್ಸಿಸ್ಟೆನ್ಸಿ ಬರುತ್ತೆ, ಆವಾಗ ಹಾಕಬೇಕಾಗತ್ತೆ. ಸ್ಟವ್ ಮೇಲೆ ಇಟ್ಕೊಂಡು ಹಿಂಗೆ ಮಾಡಿಬಿಟ್ರೆ ಏನಾಗುತ್ತೆ, ಒಂದೇ ಸತಿ ಬೊರ್ರಂತ ಒಂಥರ ವೈಟ್ ಫ್ಯೂಮ್ಸ್ ಥರ ಬಂದ್ಬಿಟ್ಟು ಆಮೇಲೆ ಸಕ್ಕರೆ ಥರ ಆಗಿಬಿಡುತ್ತೆ. ಸೊ ಅದರಿಂದ ನಾವು ಕೆಳಗಡೆ ತೊಗೊಂಡು ಅದನ್ನು ಮಾಡಬೇಕು. ನೋಡಿ ಇವಾಗ ಕರೆಕ್ಟಾಗಿದೆ, ಬಿಳಿಯೂ ಇದೆ ನೋಡಿ, ಈ ಥರ ಕಲರ್ ಬರಬೇಕು. ಸೊ ನಿಮಗೆ ಇಲ್ಲಿ ನೀರು ಥರ ಅನಿಸ್ತಾ ಇರುತ್ತೆ, ಅಲ್ಪ ಅದರೊಳಗಡೆ ಹಾಕಿದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ. ಸೊ ಇದು ನಾವು ಕಲ್ತಿರೋದನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಆವಾಗ ನಮ್ಮ ಮಕ್ಳಿಗೂ ಎಲ್ಲ ಗೊತ್ತಾಗುತ್ತಲ್ವ, ನಾವು ಸೇರಿಸ್ಕೊಂಡು ಮಕ್ಕಳ ಜೊತೆ ಮಾಡ್ತಾಯಿದ್ರೆ ಅವ್ರಿಗೂ ಗೊತ್ತಾಗುತ್ತೆ. ಚಿಕ್ಕ ಮಕ್ಕಳಿದ್ರೆ ಇದೆಲ್ಲ ಹಾಕಕ್ಕೆ ಕೊಡ್ಬೋದು, ಅವ್ರಿಗೂ ಒಂದು ಆ್ಯಕ್ಟಿವಿಟಿ ಆಗುತ್ತಲ್ವ. ಈ ಮೌಲ್ಡ್ಸ್ ಎಲ್ಲ ರಬ್ಬರ್ ಬ್ಯಾಂಡ್ ಹಾಕೋಕ್ಕೆಲ್ಲ ಅವ್ರಿಗೆ ಕೊಟ್ಟರೆ ಅವ್ರಿಗೂ ಖುಷಿ ಆಗುತ್ತೆ, ಕಲ್ತ್ಕೋತಾರೆ ಇದೆಲ್ಲ ನೋಡಿ, ಓ ಈ ಥರನೂ ಇದೆಯಾ ಅಂತ ಅವ್ರಿಗೆ ಗೊತ್ತಾಗಬೇಕು ಮಕ್ಕಳಿಗೆ. ಇಲ್ಲದೆ ಅಂದರೆ ದೊಡ್ಡವ್ರ ಕಾಲಕ್ಕೆ ಮುಗ್ದೋಗ್ಬಿಡುತ್ತೆ ಇದೆಲ್ಲ. ಅದರಿಂದ ಗೊತ್ತಿರೋ ಕಾಲನೇ ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕಿದು, ಯಾವುದೇ ಇದಾದ್ರೂ ಅಷ್ಟೇ. ಇವೆಲ್ಲ ಹಳೆ ಕಾಲದ್ದು ಅಡುಗೆಗಳಲ್ವಾ. ಇದು ನಮ್ಮ ಅಮ್ಮನಿಂದನೇ ನಾನು ಕಲ್ತಿದ್ದು. ಅವರು ನಾವು ಚಿಕ್ಕವರಾಗಿದ್ದಾಗ 5-6 ವರ್ಷದಿಂದಾಗೇ ಜೊತೇಲಿ ಮಾಡುವಾಗ ಸೇರಿಸ್ಕೊತಾಯಿದ್ರು, ಅದರಿಂದ ಸುಲಭ ಕಲ್ತಿದ್ದು.
ತೆಳು ಇದ್ದಾಗಲೇ ಎಲ್ಲ ಕಡೆ ಹಾಕೊ.
ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಏನು ತೊಂದರೆ ಇಲ್ಲ, ಒಂದೆರಡು ಸ್ಪೂನ್ ನೀರು ಹಾಕ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ ಅದು. ಟೆನ್ಷನ್ ಏನು ಮಾಡ್ಕೊಳ್ಳೋಂಗೆ ಏನಿಲ್ಲ. ಗಟ್ಟಿ ಆಗಿಬಿಟ್ರೆ ಪಕ್ಕದಲ್ಲಿ ನೀರು ಇಟ್ಕೋಬೇಕು. ಒಂದೆರಡು ಸ್ಪೂನ್ ನೀರು ಹಾಕಿದ್ರೆ ಅದು ಮತ್ತೆ ಪೋರಿಂಗ್ ಕನ್ಸಿಸ್ಟೆನ್ಸಿ ಬರುತ್ತೆ. ಅಚ್ಚುಗಳಿಗೆಲ್ಲ ಹಾಕೋಕ್ಕೆ ಅವಕಾಶ ಆಗುತ್ತೆ. ಲಾಸ್ಟಲ್ಲಿ ಏನು ಮಾಡಬೇಕು, ಈ ಸ್ಕ್ವೇರ್ ಅಚ್ಚಿರುತ್ತಲ್ಲ ಅದಕ್ಕೆಲ್ಲ ಹಾಕ್ಬಿಡ್ಬೋದು. ಇದೆಲ್ಲ ನೋಡಿ ಚಾಕ್ಲೇಟ್ ಮೌಲ್ಡ್ಸ್ ಬೇರೆ ಇಟ್ಕೊಂಡಿದ್ದೀನಿ ನಾನು, ಅದಕ್ಕೂ ಒಂದು ಸ್ವಲ್ಪ ಹಾಕಿದ್ದೆ. ಸೊ ತಣ್ಣಗಾದ್ಮೇಲೆ ಈ ಥರ ಮೇಲ್ಗಡೆ ಎಕ್ಸ್ಟ್ರಾ ಪಾಕ ಸಕ್ಕರೆ ಗಟ್ಟಿಯಾಗಿರುತ್ತೆ ಅದನ್ನೆಲ್ಲ ಈ ಕಡೆ ಸ್ಪೂನ್ ಸಹಾಯ ಅಥವಾ ಚಾಕು ಸಹಾಯದಿಂದೆಲ್ಲ ತೊಗೊಂಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ಹಾಗೆ ಬಂದ್ಬಿಡುತ್ತೆ, ಏನು ಮಾಡೋಂಗಿಲ್ಲ ಅದು. ಯಾಕಂದರೆ ಚೆನ್ನಾಗಿ ನೀರಲ್ಲಿ ನೆನೆಸಿದ್ದೀವಲ್ಲ ಅದರಿಂದ. ನೀರಲ್ಲಿ ನೆನೆಸಿಲ್ಲ ಅಂದರೆ ಒಂದು ಪಿನ್ ತೊಗೊಂಡೆಲ್ಲ ಚುಚ್ಚಬೇಕಾಗುತ್ತೆ ಅದು ತೆಗಿಬೇಕಾದ್ರೆ. ನೋಡಿ ಆಗಾಗೆ ಬರ್ತಾಯಿದೆ. ಪಾಕನೂ ಕರೆಕ್ಟಾಗಿತ್ತು ಕನ್ಸಿಸ್ಟೆನ್ಸಿ, ಮತ್ತು ನಿಮಗೆ ನೀರಲ್ಲೂ ಕೂಡ ನೆಂದಿತ್ತು ಇದೆಲ್ಲ ಮೌಲ್ಡ್ಸ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ ಹಚ್ಕೊಳ್ಳಿ. ಇದೆಲ್ಲ ನಾಲ್ಕು ನಾಲ್ಕು ಜೋಡಿಸಿ ಹಾಕಿರೋ ಅಂಥದ್ದು ಇದು. ಈ ಥರ ಮಾಡೋಕ್ಕೆ ಬಂದುಬಿಟ್ರೆ ಬೇಜಾರೇ ಆಗಲ್ಲ ಮಾಡೋದಕ್ಕೆ, ಈಸಿಯಾಗಿ ಬಂದ್ಬಿಡುತ್ತೆ ಇದೆಲ್ಲ. ಫಸ್ಟು ಮೇಯ್ನ್ ಏನಂದರೆ ನಾವು ಸಕ್ಕರೆಯಲ್ಲಿರೋ ಕೊಳೆ ತೆಗಿಬೇಕಷ್ಟೆ. 2 ಸತಿ ಸೋಸ್ಬಿಟ್ಟು ನಾವು ತೆಗೆದ್ಬಿಟ್ರೆ ಆವಾಗ ನಿಮಗೆ ಒಳ್ಳೆ ಪ್ಯೂರ್ ವೈಟು ಸಕ್ಕರೆ ಅಚ್ಚುಗಳು ಸಿಗುತ್ತೆ.
ಅಂಗಡೀಲಲ್ವಾ ನಾವು ತಂದರೆ ದುಡ್ಡು ಕೊಟ್ಟೆ ಅಂತ ತಂದ್ಬಿಡ್ಬೋದು, ಆದರೆ ಅದರಲ್ಲಿ ಏನೇನು ಹಾಕಿರ್ತಾರೋ ತಿನ್ನೋಕ್ಕೂ ಆಗಲ್ಲ ಅದನ್ನು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಎಲ್ಲ. ಮತ್ತು ನಾನೆಲ್ಲ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನೀರೊಳಗಡೆ ಹಾಕ್ಬಿಡ್ತೀನಿ ಇದನ್ನು, ನೆಕ್ಸ್ಟ್ ಬ್ಯಾಚಿಗೆ ಬೇಕಲ್ವಾ ಅದರಿಂದ. ನೋಡಿ ಇದು ಕೂಡ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕ ಚಿಕ್ಕದು ಒಂದು 10 ಅಥವಾ 10ರಿಂದ 12 ಆಗ್ಬಿಡುತ್ತೆ ಒಂದೇ ಸರಿಗೆ ಚಿಕ್ಕದ್ರಲ್ಲಿ. ಇಂಟ್ರೆಸ್ಟ್ ಇರೋರು ನೋಡಿಕೊಂಡು ನೋಡಿ, ಈ ಥರ ಮುರಿದೋಗ್ಬಿಟ್ರೆ ಏನು ಮಾಡಬೇಕು, ನೆಕ್ಸ್ಟ್ ಬ್ಯಾಚಿಗೆ ಹಾಕ್ಬಿಡ್ಬೇಕು, ಅದು ಮೆಲ್ಟ್ ಆಗಿಬಿಡುತ್ತೆ, ಅವಾಗ ಕರಗ್ಬಿಡುತ್ತೆ. ಅದು ಕೂಡ ತೋರಿಸ್ತಾ ಇದ್ದೀನಿ. ಈ ಚಾಕ್ಲೇಟ್ ಮೌಲ್ಡ್ಸ್ ಇತ್ತಲ್ಲ, ಅದಕ್ಕೂ ಸ್ವಲ್ಪ ಹಾಕಿದ್ದೆ. ಬಟ್ ಅಷ್ಟು ಡಿಸೈನೇನು ಅಷ್ಟೊಂದು ಚೆನ್ನಾಗಿರಲ್ಲ ಅದರಲ್ಲಿ, ಸುಮ್ಮನೆ ಹಾಕಿದ್ದೆ ನೋಡೋಣ ಅಂತ. ನೋಡಿ ಇಲ್ಲಿ ಸ್ವಲ್ಪ ಲೈಟಾಗಿ ಅರ್ಶಿನದ ಕಲರ್ ಹಾಕಿದ್ದೆ. ಫುಡ್ ಕಲರ್ ಹಾಕು ಮಾಡ್ಬೋದು, ನಾನು ಲೈಟಾಗಿ ಸ್ವಲ್ಪ ಅರ್ಶಿನದ ಕಲರ್ ಹಾಕಿ ಮಾಡಿದ್ದೆ. ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಲೈಟಾಗಿ ಕಲರ್ ಹಾಕಿದ್ರೆ. ಆದರೆ ಅದೇ ನೆಕ್ಸ್ಟು ಪಾಕ ಕುದಿಯೋಕೆ ಇಟ್ಮೇಲೆ ಈ ರಬ್ಬರ್ ಬ್ಯಾಂಡಲ್ಲಿ ಹಾಕ್ಕೊಂಡು ಮತ್ತೆ ನೀರಲ್ಲಿ ಹಾಕಿ ಎಲ್ಲ ರೆಡಿ ಮಾಡ್ಕೋತಾ ಇರ್ಬೇಕು ಪಕ್ಕದಲ್ಲಿ. ಅಷ್ಟು ಬೇಗ ಏನು ಬಂದ್ಬಿಡಲ್ಲ ಪಾಕ, ಒಂದು 10ರಿಂದ 12 ನಿಮಿಷ ತೊಗೊಳುತ್ತೆ. ಅಷ್ಟರಲ್ಲಿ ನೀವು ಇದನ್ನೆಲ್ಲ ರೆಡಿ ಮಾಡ್ಕೋಬೋದು. ನೋಡಿ ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಎಲ್ಲ ತುಂಬ ಡೀಟೇಲಾಗಿ ತೋರಿಸಿದ್ದೀನಿ, ನೀವು ಇಂಟ್ರೆಸ್ಟ್ ಇರೋರು ನೋಡಿ ಕಲ್ತ್ಕೊಂಡು ಮಾಡಿ. ಸೊ ಈ ಥರ ಎಲ್ಲ ಒಂದೊಂದೇ ತಗೋಬೇಕಾಗತ್ತೆ. ನೋಡಿ ಕಲರ್ ಹಾಕಿರೋದು ಕೂಡ ತೋರಿಸ್ತಾ ಇದ್ದೀನಿ, ಎರಡನೇ ಸರಿನೂ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ಥರ ಎಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ ಸಕ್ಕರೆ ಹೆಚ್ಚಿದ ಮೌಲ್ಡ್ಸು, ತಂದಿಟ್ಕೊಂಡು ಮಾಡ್ಬೋದು. ಸುಮ್ಮನೆ ಫಸ್ಟ್ ಕಲಿಯಬೇಕಾದ್ರೆ ಒಂದು ಕಪ್ ಸಕ್ಕರೆಯಲ್ಲಿ ಮಾಡಿ ನೋಡ್ಕೋಬೇಕಷ್ಟೆ. ಆವಾಗ ಚೆನ್ನಾಗಿ ಬಂದರೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಮಾಡ್ಕೋಬೋದು ಜಾಸ್ತಿ. ನಾನು ಕಲರ್ ಹಾಕಿರೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ಥರ ನಿಮಗೆ ಪೋರಿಂಗ್ ಕನ್ಸಿಸ್ಟೆನ್ಸಿ ಬರಬೇಕು. ಕೆಳಗಡೆನೇ ನೀವು ತಿರುಗಿಸ್ಬೇಕು, ಜಾಸ್ತಿ ನೀವು ಸ್ಟವ್ ಮೇಲೆ ತಿರುಗಿಸ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ. ಅದರಿಂದ ಕೆಳಗಡೆನೇ ಸುಮಾರು ಹೊತ್ತು ತಿರ್ಸಿದ್ರೆ ಪಾತ್ರೆ ಬಿಸಿಗೇ ಅದು ಬಂದ್ಬಿಡುತ್ತೆ ಪಾಕ. ಪಾತ್ರೆ ನಾನು ದೊಡ್ಡ ಪಾತ್ರೆಯಲ್ಲಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇಟ್ಕೊಂಡು ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ, ನಿಮಗೆಲ್ಲ ನೋಡಲಿ ಅಂತ. ನಾನು ಚಿಕ್ಕದ್ರಲ್ಲೇ ಮಾಡೋದು. ಸೊ ದೊಡ್ಡದ್ರಲ್ಲಿ ಯಾಕೆ ತೋರಿಸ್ತಿದ್ದೀನಿ ಅಂದರೆ ಹ್ಯಾಂಡಲ್ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ ಲಾಸ್ಟಲ್ಲಿ ಏನಾಗುತ್ತೆ, ಈ ಥರ ಇರುತ್ತಲ್ವಾ. ಸೊ ಈ ಥರ ಎಲ್ಲ ಒಂದು ಚಾಕು ಸಹಾಯದಿಂದ ಎಲ್ಲ ತೊಗೊಂಬಿಟ್ರೆ ಈ ಎಕ್ಸ್ಟ್ರಾ ಇರೋದೆಲ್ಲ ಬಂದ್ಬಿಡುತ್ತೆ. ಈ ಥರ ಸ್ಕ್ವೇರ್ ಮೌಲ್ಡ್ಸ್ಗೆಲ್ಲ ಹಾಕೊಂಬಿಡ್ಬೋದು ಎಕ್ಸ್ಟ್ರಾ ಪಾಕ ಇರೋದೆಲ್ಲ. ಈ ಥರ ಎಲ್ಲ ತೊಗೊಂಬಿಟ್ರೆ ಲಾಸ್ಟಲ್ಲಿ ಒಂದು 2 3 ಆಗುತ್ತೆ ನಿಮಗೆ, ವೇಸ್ಟ್ ಆಗಲ್ಲ ನಿಮಗೆ. ನೋಡಿ ಇದನ್ನು ಈ ಥರ ಕುಟ್ಟಬೇಕಾಗತ್ತೆ. ಇದು ಈ ಸ್ಕ್ವೇರ್ ಲಾಸ್ಟಲ್ಲಿ ಹಾಕಿರ್ತೀವಲ್ಲ, ಹಿಂಗಂದರೆ ಬಂದ್ಬಿಡುತ್ತೆ ಅದು. ಇದೆಲ್ಲ ಹಾಕಿ ಒಂದು ನಿಮಿಷ ಇಡಬೇಕಷ್ಟೇ, ಜಾಸ್ತಿ ಹೊತ್ತು ಇಡೋದು ಬೇಕಾಗಿಲ್ಲ. ತುಂಬ ಆರಿದ್ರೂ ಕಷ್ಟ ನಿಮಗೆ ತೆಗಿಯೋದಕ್ಕೆ ಸಕ್ಕರೆ ಹಚ್ಚನ್ನ. ಸೊ ಹಾಕಿ ತಣ್ಣಗಾದ ತಕ್ಷಣ ಒಂದು 2 ನಿಮಿಷ ಬಿಟ್ಟರೆ ಸಾಕು. ನಾವು ಮೌಲ್ಡ್ ಒಳಗಡೆ ಪಾಕ ಹಾಕ್ತೀವಲ್ಲ, ಒಂದು 2 ನಿಮಿಷ ಬಿಟ್ಟರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಆಯ್ತಲ್ವ. ಸೊ ನೋಡಿ, ಇಂಟ್ರೆಸ್ಟ್ ಇರೋರು ನೋಡಿ ಈ ಥರ ಮಾಡಿ ನೋಡಿ. ತೋರಿಸ್ತಾ ಇದ್ದೀನಿ ಹೆಂಗೆ ಪಿನ್ನಲ್ಲಿ ತೆಗಿಬೇಕು ಅಂತ. ಅದು ಸ್ವಲ್ಪ ಲೇಟ್ ಆಯ್ತಲ್ವ ತೆಗಿಯೋದು, ಅಂಟ್ಕೊಂಬಿಟ್ಟಿದೆ. ಅದರಿಂದ ಒಂದು ಸೈಡಲ್ಲಿ ಪಿನ್ ಚುಚ್ಚಿದ್ರೆ ಬಂದ್ಬಿಡುತ್ತೆ. ಯಾವುದೂ ಆ ಥರ ಆಗಿಲ್ಲ ನನಗೆ, ಲಾಸ್ಟಲ್ಲಿ ಒಂದೆರಡು ಆಯ್ತು ಅಷ್ಟೇ ಆ ಥರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೋಪ್ ನಿಮಗೆ ಈ ಸಕ್ಕರೆ ಹಚ್ಚಿನ ವೀಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಬಂತು ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳಿ. ಸಕ್ಕರೆಲಿರೋ ಇಂಪ್ಯೂರಿಟೀಸ್ ಅಥವಾ ಕೊಳೆ ಎಲ್ಲ ತೆಗ್ದಿರ್ತೀವಲ್ಲ, ತುಂಬಾ ಮೃದುವಾಗಿರುತ್ತೆ. ನಾನು ಮುರಿದು ತೋರಿಸ್ಲಿಲ್ಲ ನಿಮಗೆ, ಅದು ಎಷ್ಟು ಚೆನ್ನಾಗಿದೆಯಲ್ಲ, ಅದು ಮುರಿಯೋಕ್ಕೆ ಮನಸ್ಸಾಗಿಲ್ಲ ನನಗೆ. ಮಾತ್ರ ತುಂಬಾ ಸಾಫ್ಟಾಗಿರುತ್ತೆ. ಎಷ್ಟು ಸಾಫ್ಟ್ ಇರುತ್ತಂದರೆ ಹೇಳೋಕ್ಕಾಗಲ್ಲ. ನೀವು ಇವಾಗ ಮಾಡಿರೋರಿಗೆ ಗೊತ್ತಿರೋರ್ಗೇನು ಅನಿಸಲ್ಲ, ಗೊತ್ತಿಲ್ಲದೆ ಇದ್ದವ್ರಿಗೆ ಇದೊಂಥರ ಏನಪ್ಪ ಇದು ಹೇಗೆ ಮಾಡೋದು ಅಂತ ಅನಿಸುತ್ತೆ. ಸೊ ಒಂದು ಸಣ್ಣ ಕಪ್ಗೆ ಮಾಡಿ ನೋಡಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಪ್ರತಿಯೊಂದು ಒಂದು ಮುರಿದೇ ಹೋಗಲಿಲ್ಲ ನನಗೆ, ಅಷ್ಟು ಚೆನ್ನಾಗಿ ಬಂತು ಎಲ್ಲ.
ನನಗೆ 2 kg ಸಕ್ಕರೆಯಿಂದ ಒಂದು 100 ಸಕ್ಕರೆ ಹೆಚ್ಚಾಯಿತು. ಸೊ ಈ ರೀತಿ ನೀವು ಚಿಕ್ಕ ಕಪ್ಪಲ್ಲಿ ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಒಂದಾದ.